ಫೈನ್. ಎಲ್ರಿಗೂ ನಮಸ್ಕಾರ. ಸೊ ಇವತ್ತು Nataraja Agri Clinic ಮತ್ತು ಇನ್ಪುಟ್ಸ್ ವತಿಯಿಂದ ಮುಖ್ಯವಾಗಿ ಎಲ್ಲ ರೈತರುಗಳಿಗೂ ಯಾವುದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಅಂದರೆ, ಸೊ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ ರೈತರುಗಳು ಮಳೆ ವಾತಾವರಣದ್ದೇ ಆಗಲಿ ಹವಾಮಾನದ ವರದಿ ಇಲ್ಲದೆ ಕೆಲವೊಂದು ಸತಿ ಬೆಳೆ ಬೆಳೆದು ನಷ್ಟ ಅನುಭವಿಸ್ಬೇಕಾದಂಥ ಪರಿಸ್ಥಿತಿ ಬರ್ತಾ ಇರುತ್ತೆ. ಸೊ ಇವತ್ತು ನಾನು ಎಲ್ಲ ರೈತರಿಗೂ ಯಾವುದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಅಂದರೆ, ನಾವು ಮಳೆ ಬರ್ತಾ ಇದೆ, ನಾವು ಸುಮಾರು ವರ್ಷಗಳಿಂದ ನಾವು ಚಿಕ್ಕಂದ್ರಿಂದ ನಾವು ನೋಡ್ತಾ ಇದ್ದೀವಿ. ತುಂಬ ಕೆಲವೊಂದು ವರ್ಷ ಮಳೆ ಬರ್ತಾ ಇರುತ್ತೆ, ಒಂದು ವರ್ಷ ತುಂಬ ಜಾಸ್ತಿ ಬರ್ತಾ ಇರುತ್ತೆ. ಎಷ್ಟು ಮಿಲಿಮೀಟ್ರ್ ಮಳೆ ಬಂದಿದೆ ಅಂತಂತ ಕೇಳಿದರೆ ಯಾವ ರೈತರಿಗೂ ಕೂಡ ಎಕ್ಸಾಕ್ಟಾಗಿ ಅದರದ್ದು ಮೆಜರ್ ಗೊತ್ತಿರೋದಿಲ್ಲ. ಸೊ ಇಲ್ಲಿ ಎಲ್ಲ ರೈತರಿಗೂ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಪ್ರತಿಯೊಬ್ಬ ರೈತರು ಅಗ್ರಿಕಲ್ಚರ್ ಮಾಡ್ತಾಯಿದ್ದೀವಿ ಅಥವಾ ಕೃಷಿ ಮಾಡ್ತಾಯಿದ್ದೀವಿ ಅಂತಂದರೆ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಮಳೆ ವಾತಾವರಣ ಇರ್ಬೋದು, ಹವಾಮಾನದ ವರದಿ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ವರದಿಯನ್ನು ತಿಳ್ಕೊತಾ ಇರಬೇಕು. ಸೊ ಈ ರೀತಿಯಾಗಿ ನಾವು ತಿಳ್ಕೊಂಡು ಅಂತಂದರೆ ನಮ್ಮ ಬೆಳೆನಲ್ಲಿ ಆಗ್ತಕ್ಕಂಥ ನಷ್ಟನ ಕಮ್ಮಿ ಮಾಡ್ಬೋದು, ಮತ್ತು ನಾವು ಅನುಸರಿಸಬೇಕಾದಂಥ ಮುಂಜಾಗ್ರತಾ ಕ್ರಮಗಳನ್ನ ನಾವು ಅನುಸರಿಸೋದಕ್ಕೆ ಈ ಒಂದು ವರದಿ, ಹವಾಮಾನ ವರದಿ ತುಂಬ ಇಂಪ್ಯಾಕ್ಟ್ ಆಗುತ್ತೆ. ಇವತ್ತು ನಾವು ಎಲ್ಲ ರೈತರಿಗೂ ಏನು ವಿಚಾರ ಹೇಳೋದಕ್ಕೆ ಬಂದಿದ್ದೀನಿ ಅಂತಂದರೆ, ರೈನ್ ಗೇಜ್ ಅಂತ ಕರಿತೀವಿ. ಸೊ ಮಳೆ ನೀರನ್ನು ಯಾವ ರೀತಿ ಮೆಜರ್ ಮಾಡಬೇಕು ಅನ್ನೋದು. ಸೊ ಇದಕ್ಕೆ ಇಲ್ಲಿ ನೋಡ್ತಾ ಇದ್ದೀವಿ ರೈನ್ ಗೇಜ್ ಅಂತೀವಿ. ಸೊ ಈ ರೈನ್ ಗೇಜನ್ನು ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು ಅಂತಂದರೆ, ಸೊ ಈ ಇನ್ಸ್ಟಾಲ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಸುತ್ತಲಿನ ಜಾಗದಲ್ಲಿ ಇನ್ಸ್ಟಾಲೇಷನ್ ಮಾಡ್ತಕ್ಕಂಥ ಈ ಇನ್ಸ್ಟ್ರೂಮೆಂಟ್ ಸುತ್ತ ಯಾವುದೇ ರೀತಿ ಮರಗಳು ಅಥವಾ ಬಿಲ್ಡಿಂಗ್ ಇರಬಾರ್ದು. ಮಳೆ ನೀರು ಸರಾಗವಾಗಿ ಡೈರೆಕ್ಟಾಗಿ ಈ ಒಂದು ಇನ್ಸ್ಟ್ರೂಮೆಂಟ್ ಒಳಗಡೆ ಬೀಳೋ ಥರ ಇರಬೇಕು. ಎರಡನೇದು ಹಾರಿಜಾಂಟಲ್ ಆಗಿರಬೇಕು, ಯಾವುದೇ ರೀತಿ ತಗ್ಗು ದಿಣ್ಣೆ ಇರ್ತಕ್ಕಂಥದ್ದನ್ನು ಮಾಡಬಾರ್ದು. ಮೂರನೇದು ಇನ್ನೊಂದೇನು ಅಂತಂದರೆ, ರೈನ್ ಗೇಜಲ್ಲಿ ಮೂರು ಥರ ಪಾರ್ಟ್ಸ್ ಇರುತ್ತೆ. ಸೊ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಈ ಥರ ಲಾಲಿಕೆ ಥರ ಮೇಲ್ಗಡೆ ಇರುತ್ತೆ. ಇದೇನು ಮಾಡುತ್ತೆ ಅಂದರೆ ಮಳೆ ಬಂದಿರೋ ನೀರನ್ನು ಸೊ ಈ ಥರ ಪೂರ್ತಿ ಫನೆಲ್ ಥರ ಇರುತ್ತೆ. ಸೊ ಬಂದಿರತಕ್ಕಂಥ ಮಳೆ ನೀರು ಸೊ ಇಲ್ಲಿ ಒಳಗಡೆ ರೈನ್ ಗೇಜ್ನ ಮೆಜರ್ ಮಾಡೋದಕ್ಕೆ ಒಂದು ಇದಿದೆ, ಇನ್ಸ್ಟ್ರೂಮೆಂಟ್ ಇದೆ. ಸೊ ಇಲ್ಲಿ ಮಳೆ ನೀರು ನಮ್ಮ ಪ್ರತಿದಿನ ಬಂದಾದಮೇಲೆ ಸೊ ಇಲ್ಲಿ ಮೆಜರಿಂಗ್ ಜಾರ್ ಅಂತ ಇರುತ್ತೆ. ಸೊ ಯಾವಾಗಲೇ ಆಗಲಿ ನಾವು ಮಳೆ ನೀರನ್ನು ಮಿಲಿಮೀಟ್ರಲ್ಲಿ ನಾವು ಅಳತೆ ಮಾಡ್ತೀವಿ. ಸೊ ಈ ಮೆಜರಿಂಗ್ ಜಾರ್ ಬಂದುಬಿಟ್ಟು 10 ಮಿಲಿಮೀಟ್ರ್ ತನಕ ಮೆಜರಿಂಗ್ ಇರುತ್ತೆ. ಸೊ ಪ್ರತಿದಿನ ನಾವು ನೋಡ್ತಾ ಇದ್ದೀವಿ, ನಾವು ಇಲ್ಲೊಂದು ರೈತರದ್ದು ಫೀಲ್ಡಿಗೆ ವಿಸಿಟಿಗೆ ಬಂದಿದ್ದೆ. ಸೊ ಅವರು ಪ್ರತಿದಿನ ಮಳೆ ಎಷ್ಟು ಬಂದಿದೆ ಅಂತಕ್ಕಂಥ ಡೇಟಾನ ಬರೆದಿಟ್ಕೊಂಡಿದ್ದಾರೆ. ಸೊ ಈ ರೀತಿ ನಾವು ಡೇಟಾನ ಮೇಂಟೈನ್ ಮಾಡಿದ್ದು ಒಂದು ರೈತರು ಅಂತಂತಂದರೆ, ಸೊ ಅವರಿಗೆ ಆ ಪ್ರದೇಶದಲ್ಲಿ ಯಾವ ರೀತಿಯಾಗಿ ಮಳೆ ಒಂದು ವಾತಾವರಣ ಪ್ರತಿ ಲಾಸ್ಟು 5 ವರ್ಷ ಇರ್ಬೋದು, ಪ್ರತಿ ವರ್ಷನೇ ಇರ್ಬೋದು, ಯಾವ ರೀತಿ ಮಳೆ ಇದೆ, ಈ ಮಳೆಗೆ ಅನುಗುಣವಾಗಿ ನಾವು ಯಾವ ರೀತಿ ಬೆಳೆಗಳನ್ನ ಆಯ್ಕೆ ಮಾಡ್ಬೋದು, ಈ ರೀತಿ ಎಲ್ಲ ಮಾಹಿತಿಗಳು ಸಿಕ್ತು ಅಂತಂದರೆ ರೈತರು ಸುಲಭವಾಗಿ ಸೊ ಯಾವ ಬೆಳೆನ ಆಯ್ಕೆ ಮಾಡಬೇಕು, ಸೊ ಮುಂದೆ ಏನಾದ್ರು ಹವಾಮಾನದಲ್ಲಿ ವೈಪರೀತ್ಯ ಆಯಿತು, ಮಳೆ ಬರ್ತಕ್ಕಂಥ ಪ್ರಮಾಣ ಕಮ್ಮಿ ಆಯಿತು ಅಥವಾ ಮಳೆ ಬರ್ತಕ್ಕಂಥ ಪ್ರಮಾಣ ಜಾಸ್ತಿ ಆಯಿತು ಅಂತಕ್ಕಂಥ ಸಂದರ್ಭದಲ್ಲಿ ರೈತರು ಅನುಸರಿಸಬೇಕಾದ ಮುಂಜಾಗ್ರತಾ ಕ್ರಮಗಳನ್ನ ಅನುಸರಿಸಿದರೆ ವಾತಾವರಣದಿಂದ ಆಗ್ತಕ್ಕಂಥ ಬೆಳೆಯ ಅತಿವೃಷ್ಟಿ ಅಥವಾ ಅನಾವೃಷ್ಟಿನ ರೈತರು ಯಶಸ್ವಿಯಾಗಿ ಕಾಪಾಡ್ಕೊಬಹುದು. ಇದಕ್ಕೆ ಈ ಇನ್ಸ್ಟ್ರೂಮೆಂಟಿಗೆ ತುಂಬ ಏನು ಖರ್ಚಾಗೋದಿಲ್ಲ. ಪ್ರತಿಯೊಬ್ಬ ರೈತರುಗಳು ಕೂಡ ಅವರ ಜಮೀನಿನಲ್ಲಿ ಈ ಥರ ಒಂದು ರೈನ್ ಗೇಜ್ ಇನ್ಸ್ಟ್ರೂಮೆಂಟ್ನ ಇನ್ಸ್ಟಾಲ್ ಮಾಡಿದ್ವು ಅಂತಂದರೆ, ಸೊ ಅವರಿಗೆ ಆ ಒಂದು ಪ್ರದೇಶದಲ್ಲಿರ್ತಕ್ಕಂಥ ನಿಖರವಾದ ಮಳೆ ಮಾಹಿತಿ ಸಿಗುತ್ತೆ. ಸೊ ಅದ್ರ ಜೊತೆಗೆ ಗೊತ್ತಿಲ್ಲದಲೇ ರೈತರು ಅನುಭವಿಸ್ತಕ್ಕಂಥ ಬೆಳೆ ನಷ್ಟನ ರೈತರು ಯಶಸ್ವಿಯಾಗಿ ನೋಡ್ಕೊಬೋದು. ಸೊ ಇದಕ್ಕೆ ರೈನ್ ಗೇಜ್ ಇನ್ಸ್ಟ್ರೂಮೆಂಟ್ ಅಂತ ಕರಿತೀವಿ. ಸೊ ಈ ಥರ ಇನ್ಸ್ಟ್ರೂಮೆಂಟ್ನ ಎಲ್ಲರೂ ಬಳಸ್ಕೊಳ್ಳಿ. ಮತ್ತು ಇಲ್ಲಿ ಯಾವತ್ತೇ ಆಗಲಿ ಮಳೆನ ಮಿಲಿಮೀಟರಲ್ಲಿ ಮೆಜರ್ ಮಾಡ್ತೀವಿ. ಕೆಲವೊಂದು ಸತಿ ಹಳ್ಳಿ ಕಡೆ ನೋಡ್ತಾ ಇರ್ತೀವಿ, ಎಷ್ಟು ಇಂಚು ಮಳೆ ಆಯಿತು ಅಂತಂತ. ಸೊ ಇಲ್ಲಿ ನಾರ್ಮಲಿ 10 ಮಿಲಿಮೀಟ್ರಿಗೆ ಅರ್ಧ ಇಂಚು ಅಂತಂತ ಕರಿತೀವಿ. ಸೊ ನಾರ್ಮಲಿ ಮಳೆನ ಸ್ಟ್ಯಾಂಡರ್ಡೈಸ್ಡ್ ಮೆಜರಿಂಗ್ ಅಂತಂತಂದರೆ ಮಿಲಿಮೀಟ್ರಲ್ಲೇ ಹೇಳ್ಬೇಕು. ಸೊ ಈ ರೀತಿಯಾದ ಒಂದು ವೈಜ್ಞಾನಿಕ ಹವಾಮಾನ ವರದಿಯನ್ನು ತಿಳಿತಕ್ಕಂಥ ಸಾಧನಗಳನ್ನ ರೈತರು ತಮ್ಮ ಜಮೀನಿನಲ್ಲಿ ಅಳವಡಿಸ್ಕೊಂಡ್ರು ಅಂತಂತಂದರೆ ಅವರಿಗೆ ಆಗ್ತಕ್ಕಂಥ ಬೆಳೆ ನಷ್ಟನ ಅನುಭವಿಸ್ಬೋದು, ಅನುಭವಿಸೋದನ್ನು ತಡೆಗಟ್ಬೋದು. ಮತ್ತು ಮುಂಜಾಗೃತಾ ಕ್ರಮಗಳನ್ನ ಅನುಸರಿಸೋದಕ್ಕೆ ಈ ರೀತಿಯಾದ ಇನ್ಸ್ಟ್ರೂಮೆಂಟು ಭಾರಿ ಉಪಕಾರಿಯಾಗುತ್ತೆ. ಧನ್ಯವಾದಗಳು.